ನಾನು
ಇನ್ನೂರೈವತ್ತು ವರ್ಷ ಮರ ಇದು ನೋಡಿ.
ಮಾವಿನ ವೃಕ್ಷ ಇನ್ನೂರ ಐವತ್ತು ವರ್ಷ.
ಮಾವಿನ ವೃಕ್ಷ ಹೊಡೆದಾಕ್ಬಿಟ್ಟು ಮೇಲೆ ಒಂದು ಕೂರ್ಸಿದ್ದಾರೆ ಗೊಂಬೆ ಥರ.
ಲಾಲ್ಬಾಗ್ ಎರಡು ಸಾವಿರದ ಎಂಟು ಹದಿನೆಂಟು.
ಅಯ್ಯೋ, ಕತ್ಲಂದೆ ಕತ್ಲು ಮಮ್ಮಿ, ಕತ್ಲಾಗೋಯ್ತು. ಹಾಂ, ಹಿಂಗೆ ಬೆಳಕು ನೋಡಿ. ನೂರೈವತ್ತು ವರ್ಷದಂತೆ ಇದು, ನೂರೈವತ್ತು ವರ್ಷದ್ದು ಮರ. ಗೊಂಬೆ ಉದ್ದ ಮಖ, ಎರಡು ಕೋಡ ಮಖಕ್ಕೆ ನೋಡಿ. ಮರ ಮಲಗಿಸ್ಬಿಟ್ಟು ಎಮ್ಮೆ ಕತ್ತಿದ್ದಾರೆ. ಅದ್ರ ಮೇಲೆ ಮೊಸಳೆ ಇದೆ, ಮೊಸಳೆ ಬಾಯಿ, ಏನೇನೋ ಹಾವು ಚೇಳೆಲ್ಲ ಇದ್ದಾವೆ ಫ್ರೆಂಡ್.
ಹಾಂ, ಇನ್ನೂರೈವತ್ತು ವರ್ಷ ಇದು ಕೂಡ.
ಎರಡು ಎಮ್ಮೆಗಳಿದ್ದಾವೆ
ಇನ್ನೂರ ಇನ್ನೂರೈವತ್ತು ವರ್ಷ.
ನೋಡಿ. ಎಮ್ಮೆ ಮಖ ಅದು, ಎರಡು ಎಮ್ಮೆ ಮಖ, ಕೋಡುಗಳು ಎಲ್ಲ ಇದೆ. ಆ ಕಡೆ ಒಂದಿದೆ, ಆ ಕಡೆ ಒಂದಿದೆ. ಮೊಸಳೆಗಳು, ಅದು ಮೀನು. ಆ ಮರ ಮೀನು ಮಾಡಿ ಬಿಸಾಕಿದ್ದಾರೆ. ಮರದಲ್ಲಿ ಮಾಡಿದ್ದಾರೆ ದೊಡ್ಡ ಮೊಸಳೆ. ಎಷ್ಟು ವರ್ಷದ ಹಿಂದೆ ಅಂತ ಕೂಡ ಬರೆದಿದ್ದಾರೆ ಫ್ರೆಂಡ್. ಹತ್ರ ಹೋಗ್ಬೇಕು ಅದಕ್ಕೆ.
ಇನ್ನೂರೈವತ್ತು ವರ್ಷ.
ಇನ್ನೂರೈವತ್ತು ವರ್ಷ ಮೊಸಳೆ ಮರ ಇದು. ಬಂದು ಏಮಮ್ಮ ಇದು ಅದೇ ಓತಿಕಥ, ಓತಿಕಥ ಅಂತಾರೆ, ಮತ್ತು ಏನೋ ಅಂತಾರೆ ಇಂಗ್ಲೀಷಲ್ಲಿ, ನಂಗೆ ಗೊತ್ತಿಲ್ಲ ಫ್ರೆಂಡ್.
ಇನ್ನೂರೈವತ್ತು ವರ್ಷ ಇದು.
ಕಾಣ್ತಾ ಇದೆಯಾ? ಆ ಥರ ರೌಂಡ್ ಸುಟ್ಕೊಬಿಟ್ಟು ಹೂವದ ಮೇಲೆ ತಲೆ, ಮೊಸಳೆ ತಲೆ, ಇನ್ನೂರು ವರ್ಷದ ಹಿಂದೆ. ಇದು ಅಷ್ಟೇ
ಇನ್ನೂರು ವರ್ಷ. ಹಾಂ, ಹಂಸ.
ಇನ್ನೂರು ಹಂಸ ನವಿಲು ನವಿಲು ಇದು ತಲೆ ಎತ್ಕೊಂಡಿದೆ, ಫುಲ್ಲು ಬಾಲ ಬಿತ್ಕೊಂಡಿದೆ.
ನವಿಲು.
ರಾಜ ಹಂಸನಂತೆ. ಎರಡು ಸಾವಿರದ ಹದಿನೆಂಟು, ಹದಿನೆಂಟು ವರ್ಷ ಅದು, ಇಪ್ಪತ್ತು ವರ್ಷ ನೋಡಿ. ಅಲ್ಲಿ ಹಾಕಿದ್ದಾನೆ ಡೇಟೆಲ್ಲ, ಡೇಟೆಲ್ಲ ದಿನಾಂಕ ಎಲ್ಲ ಹಾಕಿದ್ದಾರೆ. ಇದೆ ಇದು. ಅಯ್ಯಪ್ಪ, ಬುದ್ಧ ಬುದ್ಧ ಥರ ಕೆತ್ತಿದ್ದಾರೆ ಮರದಲ್ಲಿ. ಹಾಂ ನೋಡಿ, ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ ಪಕ್ಕದಿಗೆ ಬಂದೆ, ಎದುರುಗಡೆ ಬಂದೆ. ಬುದ್ಧ ಬುದ್ಧ ನೀಲಗಿರಿ ಮರದಲ್ಲಿ ಮಾಡಿರೋ ಬುದ್ಧ
ಇನ್ನೂರು ವರ್ಷ.
ಇದು. ಬುದ್ಧನಂತೆ ನೋಡಿ ಫ್ರೆಂಡ್. ಏ ಏನೇನು ಹಿಂದು ಇನ್ನೂರು ವರ್ಷದಗಳು ಹಿಂದೆನಂತೆ ಫ್ರೆಂಡ್. ಅದ್ರ ಜೊತೆಲಿ ಮರಗಳೆಲ್ಲ ಇದಾವೆ ನೋಡಿ ಫ್ರೆಂಡ್. ಎಷ್ಟೆಷ್ಟು ದೊಡ್ಡ ಮರ, ತುಂಬ ದೊಡ್ಡ ದೊಡ್ಡ ಮರ. ಇದು ನೋಡಿ ಸಿಂಹ ಇದೆ. ಇದು ಮರದಲ್ಲಿ ಸಿಂಹ ಕೆತ್ತಿದ್ದಾರೆ, ಒಂದ್ ಕಡೆ ಹಸು ಕೆತ್ತಿದ್ದಾರೆ ನೋಡಿ ಫ್ರೆಂಡ್. ಆ ಕಡೆ ಹೋಗೋಕ್ಕಾಗಲ್ಲ. ಎಮ್ಮೆ ಎಮ್ಮೆ ಥರ ಕೆತ್ತಿದ್ದಾರೆ. ಅದ್ರೊಳಲ್ಲಿ ಚಿಕ್ಕ ಚಿಕ್ಕ ಪ್ರಾಣಿ ಎಲ್ಲ ಕೆತ್ತಿದ್ದಾರೆ ಫ್ರೆಂಡ್. ನೋಡಿ ಕೋತಿ ಕೂಡ ಇದೆ. ಮತ್ತೆ ಅದೇನಂತೆ ಗೂಬೆ ಅಂತಾರೆ, ಅದು ಕೆತ್ತಿದ್ದಾರೆ. ಕಾಣ್ತಾ ಇಲ್ಲ ಫ್ರೆಂಡ್, ಅದು ಯಾಕೋ ಕತ್ಲು ಕತ್ಲು ಆಗ್ತಾ ಇದೆ ಮೊಬೈಲಲ್ಲಿ.
ದೇವ್ರೆ ಫ್ರೆಂಡ್, ಫುಲ್ಲು ಕತ್ಲು ಥರ ಕಾಣ್ತಾ ಇದೆ ನನಗೆ. ಈ ಮೊಬೈಲ್ ಯಾಕೋ ಹಿಂಗಾಗ್ತಾ ಇದೆ, ಹಳೆ ಮೊಬೈಲು. ಇದು ಕಾಣುತ್ತಾ? ಕತ್ಲು ಕತ್ಲು ಬೆಳಕು ಥರ ಕಾಣ್ತಾ ಇದೆ ನೋಡಿ. ಅಲ್ಲಿ ಸಿಂಹ, ಸಿಂಹ, ಎಲ್ಲ ಪ್ರಾಣಿಗಳು ಇದ್ದಾವೆ ಎಲ್ಲ ಮರದಲ್ಲಿನೂ. ಇಡಬೇಕೋ ಬಿಡಬೇಕೋ ಒಂದು ಗೊತ್ತಾಗ್ತಾ ಇಲ್ಲ. ಇದೇನೋ ಬಾಯಿ ತೆಕ್ಕೊಂಡು ನಿಂತಿದೆ ನೋಡಿ. ಕೋತಿ, ದೊಡ್ಡ ಕೋತಿ, ಕಾಲು ಕೈಯೆಲ್ಲ ಇದೆ. ಇದಕ್ಕೂ ಮರದಲ್ಲಿ ಕೆತ್ತಿರೋದು ಫ್ರೆಂಡ್. ಎರಡೆರಡು ವರ್ಷ, ಎರಡು ಸಾವಿರದ ಎಂಟು ಹದಿನೆಂಟರಲ್ಲಿ ಕೆತ್ತಿರೋದು ಇದು. ತೆಗ್ದೆ, ಏನು ಬೇಜಾರ್ಕ ಮಾಡಬೇಡಿ, ಮಾತಾಡಕ್ಕೆ ಬರಲ್ಲಲ್ಲ, ನೋಡಿರ್ತೀರ ಅಂತ ಹೇಳ್ಬಿಟ್ಟೆ. ನೋಡಿ ಸಿಂಹ, ಚಿರು ಅದು ಚಿರತೆ ಇಲ್ಲ, ಇವೆರಡು ಚಿರತೆ ಮೂರು, ಅವೆರಡು ಸಿಂಹಗಳು, ಒಂದು ಹುಲಿ. ನೋಡಿದ್ರ ಎಂಥ ಹೂವು ಇದಾವೆ ಇಲ್ಲಿ. ಏ ನೋಡಿ, ಅಲ್ಲೊಂದು ದೊಡ್ಡ ಬಾಲ ಇಟ್ಕೊಂಡಿದ್ದಿದೆ, ಏನಂತ ಹೇಳಿ ನೋಡೋಣ. ಇದು ಗರುಡ. ಅದೇನು ಅಂತ ಹೇಳಿ ಫ್ರೆಂಡ್ ನೋಡೋಣ. ಅಷ್ಟು ದೊಡ್ಡ ಬಾಲ ಇತ್ತಲ್ಲ, ದೂರಿಂದ ತೋರಿಸ್ತೆ, ಅದೇನು ಅಂತ ಹೇಳಿ ನೋಡೋಣ. ಇಲ್ಲಿ ನೋಡಿ ಹೆಂಗ್ ಕೆತ್ತಿದ್ದಾರೆ ಇದನ್ನ, ನೋಡೋಣ ಏನ್ ಪ್ರಾಣಿ ಇದು ಅಂತ ಹೇಳಿ ನೋಡೋಣ. ಬುದ್ಧಿವಂತರಿಗೆ ನೋಡಿ ಎಲ್ಲ ಹತ್ತಿದ್ದಾರೆ, ಏನಕ್ಕೆ ಅಂತೇಳಿ ನೋಡೋಣ. ಪಾರಿವಾಳಗಳು ಇದ್ದಾವೆ ನಮ್ಮ ಜೊತೆಲಿ, ಪಾರಿವಾಳ ಎಲ್ಲೋದೇನೋ ಪಾರಿವಾಳಗಳನ್ನ ಸಾಕಿದ್ದಾರೆ, ತುಂಬ ಒಳ್ಳೆಯರಲ್ಲ ಪಾರಿವಾಳಗಳು. ನೋಡಿ ಕಲ್ ಮೇಲೆ ನೋಡಿ ಪಾರಿವಾಳಗಳು, ಕಪ್ಪು ಕಲ್ಲು ಕಲ್ಲು ಕಲ್ಲುಗಳು ಕಲ್ ಮೇಲೆ ಜನ ಏನು ಕೇಳಿ ಫ್ರೆಂಡ್. ದೇವಸ್ಥಾನ ಇದೆ ನೋಡಿ, ಸುತ್ತಲೂ ಮರಗಳು, ಸುತ್ತ ಮರಗಳು ಫ್ರೆಂಡ್. ನೋಡಿ ಕೆರೆ ಫುಲ್ ಬತ್ತೋಗಿ.